ಆದ್ರೆ ಈ ಜಿಯೋ ಕಂಪನಿ ಕೊಡ್ತಾ ಇದೆ, ಅವರೊಂದು ಸೆಟಪ್ ಹಾಕಿಸಕ್ ಕೊಡ್ತಾರೆ. ನಲ್ಲಿ ನೀವು ಎಲ್ ಸಿ ಆಗಕ್ಕಾಗಲ್ಲ, ಕೇಬಲ್ ಆಪರೇಟರ್ ಆಗಕ್ಕೆ ಆಗಲ್ಲ. ಕಸ್ಟಮರ್ ನಿಮ್ ಕನೆಕ್ಷನ್ ನಿಮ್ಗೆ ಕಾಸ್ಟ್ಲಿ ರೀ, ಜಿಯೋದು ಚೀಪ್ ಇದೆ, ನಾವು ಅದನ್ನೇ ತಗೊಳ್ತೀವಿ ಅನ್ನುವಂತಹ ಕಾಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ನೀವೇನು ನಂಬಿದ್ರಲ್ಲ ಹ್ಯಾಥ್ವೇ ಕಂಪನಿ, ನಾವು they are the owners of Hathway. Whatever the commission they give on the operator ಆಗಿರುವಂತವರು ಕೂಡ ಸೇರ್ಕೊಂಡಿದೀವಿ. ಇಂಟರ್ನೆಟ್ ಪ್ರೊವೈಡರ್ಸ್ ಕೂಡ ಫಿಫ್ಟೀನ್ ಫಿಫ್ಟಿ ಪರ್ಸೆಂಟ್ ರೆವಿನ್ಯೂ. ಆದ್ರೆ ಕನಿಷ್ಠ ಪಕ್ಷ ಎಂಟು ರೂಪಾಯಿ ನಮ್ಮ ಕಮಿಷನ್ ಕಮಿಷನ್ ಏನಿದೆ ಅದರಲ್ಲೇ ಈ ಎಂಟು ರೂಪಾಯಿನ ಫಿಫ್ಟಿ ಫಿಫ್ಟಿ ಆದ್ರೆ ಕಮಿಷನ್ ದುಡ್ಡು ಯಾವ್ದು ಲಾಸ್ ಇದೆಯೋ ಅದು ಹಂಡ್ರೆಡ್ ಪರ್ಸೆಂಟ್ ಫ್ರಾಂಚೈಸಿ, ದುಡ್ಡು ಯಾವ್ದು ಪ್ರಾಫಿಟ್ ಇದೆಯೋ ಅದು ಅವ್ರ ಎದುರಿಗೇನೆ ನಾನು ಮಾತಾಡ್ತೀನಿ. ಅಕಸ್ಮಾತ್ ಸುಳ್ಳಿದ್ರೆ ಏನು ಅಂತಂದ್ರೆ ದಿವಸ ನಿಮಗೆ ಬರುತ್ತೆ, ನಿಮ್ಮ ಅಮೌಂಟ್ ಖಾಲಿ ಆದ್ರೆ ಅವತ್ತ ಮೊಬೈಲ್ ಬಂದ್ ಆಗತ್ತೆ. ಇಂಟರ್ನೆಟ್ ಅಲ್ಲಿ ಮಾಡ್ಬೋದು ನಾವು. ಹೆಂಗ್ ಮಾಡ್ಬೋದು? Post paid bill, prepaid bill. B S N L mobile ನಲ್ಲಿ ಎಲ್ಲಾ ಆನ್ಲೈನ್ ಅಥವಾ ಡಿಜಿಟಲ್ ಪೇಮೆಂಟ್ ಗಳೇನಿದಾವೆ ಅದ್ರ ಎಲ್ಲಾ ಕಮಿಷನ್ ಎಂಟು ರೂಪಾಯಿದಿಂದ ಹದಿನಾಲ್ಕು ರೂಪಾಯಿ ತನಕ ಕಮಿಷನ್ ಬರುತ್ತಲ್ವಾ? ಆ ಹಂಡ್ರೆಡ್ ಫಿಫ್ಟಿ ಫಿಫ್ಟಿ ಅಲ್ಲ, what ever bank commission ನಿಮ್ಗೆ ಏನ್ ಪೇಮೆಂಟ್ ಮಾಡ್ತಾರೆ, there are two types of payment. ಎಲ್ಲಿಯವರೆಗೆ ಹೋರಾಟ? ಜೋರಾಗಿ ಕೇಳಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಎಲ್ಲಿಯವರೆಗೆ ಹೋರಾಟ? ಇನ್ಕಿಲಾಬ್ ಇನ್ಕಿಲಾಬ್ ಜಿಂದಾಬಾದ್ ಜಿಂದಾಬಾದ್ ಇನ್ಕಿಲಾಬ್ ಜಿಂದಾಬಾದ್ ಬಾದ್ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಹೋರಾಟ ಹೋರಾಟ, ಗೆಲ್ಲುವವರೆಗೆ ಹೋರಾಟ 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 ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? Thank you, thank you
ಸ್ವಲ್ಪ ಈಚೆ ತೊಂದರೆ ಇಲ್ಲ, ಇಬ್ಬರು ಮಾತಾಡಿ.
ಸರ್. ಇವತ್ತು ನಾವು ಈ ಧರಣಿಯನ್ನು ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಸಾಮಾನ್ಯವಾಗಿ ನಾವು ಈ ರೀತಿಯ ಧರಣಿಯಲ್ಲಿ ಪಾಲ್ಗೊಳ್ಳುವಂಥವ್ರಲ್ಲ. ಆದರೆ ಬಿ ಎಸ್ ಎನ್ ಎಲ್ನ ಮೇಲಾಧಿಕಾರಿಗಳು ತುಂಬ ನಿರ್ಲಕ್ಷ್ಯದಿಂದ ನಮಗೆ ಬರ್ತಕ್ಕಂತಹ ಲಾಭಗಳಲ್ಲಿ ಕಡಿತವನ್ನು ಮಾಡ್ತಾ ಇದ್ದಾರೆ. ಆಮೇಲೆ ನಾವು ಸಣ್ಣ ಸಣ್ಣ ಉದ್ಯಮದಾರರು, ಈ ಸಣ್ಣ ಊರಲ್ಲಿ ನಾವು ಈ ಇಂಟರ್ನೆಟ್ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀವಿ. ಆ ಇದಕ್ಕೆ ಸಂಬಂಧಪಟ್ಟಂತಹ ಅಹವಾಲುಗಳನ್ನು ಯಾವುದನ್ನು ಬಿ ಎಸ್ ಎನ್ ಎಲ್ ಅಧಿಕಾರಿಗಳು ಸಾಲ್ವ್ ಮಾಡ್ತಾ ಇಲ್ಲ. ಕಳೆದ ಮೂರು ವರ್ಷದಿಂದ ನಾವು ಸಾಕಷ್ಟು ಪತ್ರಗಳನ್ನ ಕೊಟ್ಟಿದ್ದೀವಿ, ಸಾಕಷ್ಟು ಸಲ ಮೀಟಿಂಗನ್ನು ಮಾಡಿದ್ದೀವಿ, ಆದರೆ ಯಾವುದನ್ನು ಅವರು ಮಾಡ್ತಾ ಇಲ್ಲ. ಒಂದು. ಎರಡನೇದು, ಇಂಟರ್ನೆಟ್ ಸೌಲಭ್ಯ ಏನು ಕೊಟ್ಟಿದ್ದೀವಿ, ಇದರ ಸ್ಪೀಡ್ ಇಶ್ಯೂನಲ್ಲಿ ಕೂಡ ನಮಗೆ ಇತ್ತೀಚಿನ ಹದಿನೈದು ದಿನಗಳಲ್ಲಿ ತುಂಬ ತೊಂದರೆ ಆಗ್ತಾ ಇದೆ. ಗ್ರಾಹಕರಿಂದನೂ ತುಂಬ ನಮಗೆ ಕಂಪ್ಲೇಂಟ್ಗಳು ಬರ್ತಾ ಇರೋದ್ರಿಂದ ಅವನ್ನು ಸಾಲ್ವ್ ಮಾಡಿಕೊಡ್ಲಿಕ್ಕೆ ನಾವು ಈ ಪ್ರತಿಭಟನೆಯನ್ನು ಮಾಡಿ, ಪ್ರತಿಭಟನೆ ಮುಖಾಂತರ ಬಿ ಎಸ್ ಎನ್ ಎಲ್ ಅಧಿಕಾರಿಗಳು ಸ್ಪಂದಿಸಿ ನಮಗೆ ಈ ಸರಿಯಾದ ಸ್ಪೀಡ್ ವ್ಯವಸ್ಥೆಯನ್ನು ಮತ್ತು ನಮ್ಮ ಬರ್ತಕ್ಕಂಥ ಕಮಿಷನ್ಗಳನ್ನ ಕೊಡುವ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ.
ಗಮನ ಸರ್, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಾಗೂ ಅಖಿಲ ಭಾರತ ಮಟ್ಟದಲ್ಲಿ ನಾವು ಸಂಘವನ್ನು ರೂಪಿಸಿದ್ದೇವೆ. ಈ ಸಂಘದ ಉದ್ದೇಶ ಅಂದರೆ ನಮ್ಮ ಒಂದು ಶ್ಲೋಕ ಇದೆ, ಹರ್ ಘರ್ B S N L save B S N L ಅಂತ. ಈ ಸಂಸ್ಥೆ ಉಳಿಬೇಕಾದ್ರೆ, ಈ ಬಿ ಎಸ್ ಎನ್ ಎಲ್ ಉಳಿಬೇಕಾದ್ರೆ ಗ್ರಾಹಕರಿಗೆ ಕೊಟ್ಟಿರುವಂಥ ಇಂಟರ್ನೆಟ್ಟಿನ ಸೇವೆ ಉತ್ತಮ ಆಗಿರಬೇಕು. ಈಗ ನಾವೇನು ಕಂಪ್ಲೀಟ್ ಡಿಜಿಟಲ್ ಇಂಡಿಯಾದ ಭಾಗವಾಗಿ ಹಳ್ಳಿ ಹಳ್ಳಿಯಲ್ಲಿ ಮೂಲೆ ಮೂಲೆಯಲ್ಲಿ ನಾವು ನಮ್ಮ ಫ್ರಾಂಚೈಸಿಗಳ ಮುಖಾಂತರ ಇಂಟರ್ನೆಟ್ ಕೊಡಿಸ್ತಾ ಇದ್ದೀವಿ. ಈ ವ್ಯವಸ್ಥೆ ಅಂದರೆ ಈಗ ಇಂಟರ್ನೆಟ್ ಒಂದು ಗಳಿಗೆ ಇಲ್ಲದೇ ಇದ್ದರೆ ಯಾರಿಗೂ ಉಸಿರಾಡ್ಲಿಕ್ಕೂ ಆಗಲ್ಲ. ಆ ಮಟ್ಟಕ್ಕೆ ಬಂದ ಸ್ಥಿತಿಯಲ್ಲಿ ನಮಗೇನೋ ಇಂಟರ್ನೆಟ್ ಲಿಂಕ್ ಕೊಟ್ಟಿದ್ದಾರೆ ಬಿ ಎಸ್ ಎನ್ ಎಲ್ ಅವರು. ಆ ಒಂದು ಬರುವಂಥ ಇಂಟರ್ನೆಟು ಕರೆಕ್ಟಾಗಿ ಗ್ರಾಹಕರಿಗೆ ಮುಟ್ತಾ ಇಲ್ಲ, ಮಧ್ಯೆ ಮಧ್ಯದಲ್ಲಿ ಬ್ರೇಕ್ ಆಗ್ತಾ ಇದೆ. ಇದನ್ನು ಒಂದು ಸರಿ ಮಾಡಿ ಕೊಡಿ ಅಂತ ನಾವು ಹಲವು ಸಾರಿ ಹಲವು ಅಧಿಕಾರಿಗಳ ಜೊತೆ ಪತ್ರಗಳ ಮುಖಾಂತರ ನೇರವಾಗಿ ನಾವು ಸಂಪರ್ಕಿಸಿದ್ರು. ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದು ಕೇವಲ ಒಂದು ದಿನ ಅವರು ಕೂತು ಆಲೋಚನೆ ಮಾಡಿರುವ ಮಾಡಿದರೆ ಆಗುವಂಥ ಕೆಲಸ. ಯಾಕೆ ಮಾಡ್ತಾ ಇಲ್ಲ? ಅವರ ಗಮನವನ್ನು ನಾವು ಇಲ್ಲಿ ಬಂದುಬಿಟ್ಟು ನಿಮ್ಮನ್ನೆಲ್ಲ ಕರೆಸಿಬಿಟ್ಟು ನಿಮ್ಮ ಮುಖಾಂತರ ಅವ್ರ ಗಮನ ಹರಿಸ್ಬೇಕಂತ ಹೇಳೋ ಉದ್ದೇಶನ ನಾವು ಮಾಡಿದ್ದೀವಿ. ಯಾವತ್ತೂ ನಮ್ಮ ಸಂಸ್ಥೆ ಈ ಬಿ ಎಸ್ ಎನ್ ಎಲ್ ಅಂತ ಹೇಳುವಂಥದ್ದು ನಮಗೆ ಉಳಿಲೇಬೇಕು. ಇದು ಇದರ ಮುಖಾಂತರ ನಾವು ಈಗ ಊಟ ಮಾಡ್ತಾ ಇರುವವರು ಕೂಡ ದಯಮಾಡಿ ಈ ಒಂದು ದಿನದಿಂದ ಮುಂದಕ್ಕೆ ಇದರ ಪ್ರಶ್ನೆ ಪರಿಹಾರ ಆಗ್ಬೋದು ಅಂತ ಹೇಳುವಂಥ ವಿಶ್ವಾಸ ದಯಮಾಡಿ ನಮಗೆ ಇದೆ. ನೀವು ಸಹಕರಿಸ್ತೀರಂತೇಳಿ ಭಾವಿಸ್ತೇವೆ. ನೋಡಿ, ಖಾಸಗಿ ಕಂಪನಿಗಳಿದ್ದಾವೆ, ಅವರುಗಳು ನಿಮಗೆ ಗೊತ್ತಿರ್ಬೋದು, ಒಬ್ಬ ಸತ್ರನೇ ಒಂದೊಬ್ಬ ಬದುಕಲಿಕ್ಕಾಗೋದು. ಆಗ ನಾವು ಹಲವಾರು ರೀತಿಯಲ್ಲಿ ಇದನ್ನು ಉಳಿಸ್ಬೇಕಂತ ಮಾಡ್ತಾ ಇದ್ರು ಅವರು ತುಂಬ ರೀತಿಯಿಂದ ಆಫರ್ಗಳನ್ನು ಬಿಡ್ತಾ ಇದ್ದಾರೆ. ಆದ್ರೂ ಈ ಬಿ ಎಸ್ ಎನ್ ಎಲ್ ಸಂಸ್ಥೆಯನ್ನ ಕೊಲ್ಲಿಕ್ಕೆ ಯಾವ ಮಗನಿಂದಲೂ ಇವತ್ತಿಗೂ ಸಾಧ್ಯ ಆಗಲಿಲ್ಲ. ಯಾಕೆ? ಇದು ಸರ್ಕಾರ ಸಂಸ್ಥೆ ಆದ ಕಾರಣ ಎಲ್ಲರ ಮನೆಯಲ್ಲೂ ಇರಬೇಕಂತ ಹೇಳುವಂಥ ಉದ್ದೇಶದಿಂದ ಇದನ್ನ ಎರಡು ದಿವಸ ಮೂರು ದಿವಸ ನೆಟ್ವರ್ಕ್ ಹೋಗಿದ್ದು ಇದೆ. ಆದ್ರೂ ಜನ ಏನು ತೊಂದರೆ ಇಲ್ಲ, ದಯಮಾಡಿ ಮಾಡಿಕೊಡಿ ಸರ್ ಮಾಡಿಕೊಡಿ ಸರ್ ಬೇಡ್ತಾ ಇದ್ದಾರೆ ಹೊರತು ಇದು ಕಿತ್ತು ಬಿಸಾಕ್ತಿ ಅಂತ ಹೇಳುವಂಥದ್ದು ಬಾಯಲ್ಲಿ ಯಾರ್ದೂ ಬಂದಿಲ್ಲ. ಯಾಕೆಂದ್ರೆ ಇದು ಸರ್ಕಾರಿ ಸಂಸ್ಥೆ. ಈ ಸಂಸ್ಥೆಯಲ್ಲಿ ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀವಿ. ನಾವು ಪಾರ್ಟ್ನರ್ಗಳು. ನಮ್ಮಲ್ಲೀಗ ಒಂದಿಷ್ಟು ದುಡ್ಡೆಲ್ಲ ನಾವು ಬಂಡವಾಳ ಹಾಕಿದ್ದು ಎಂ ಎಸ್ ಎಂ ಇ ಮುಖಾಂತರ ಲೋನ್ ತಗೊಂಡು ನಾವು ಭಯಂಕರವಾಗಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ. ಇವ್ರು ಏನು ತಿಳ್ಕೊಂಡಿದ್ದಾರೆ, ಇವರು ಮುಚ್ಚಿದ್ದಾರೆ ಅಂತ. ಇವರ ಕನ್ಸಲ್ಲಿ ಅನ್ಸೋದು ಬೇಡ, B S N L complete ಇನ್ನೊಮ್ಮೆ ಎದ್ದು ಬರ್ತದೆ ಅಂದ್ರೆ ಒಮ್ಮೆ ಬಗ್ತಾನೆ, ಮತ್ತೊಮ್ಮೆ ಎದ್ದು ಬಂದ್ರೆ ಅವನನ್ನು ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ಥರ ಇದು ಬಂದೇ ಬರ್ತದೆ. ದಯಮಾಡಿ ನಿಮ್ಮ ಸಹಕಾರ ನಮಗೆ ಅತಿ ಅಗತ್ಯ.